Hi hello, welcome back to our YouTube channel. ಇವತ್ತು ಬಂದು ನಾವು ಏನು ಮಾಡ್ತಾ ಇದೀವಿ ಅಂದರೆ, ಬಿಗ್ ಬಾಸ್ನಲ್ಲಿ ಫೇಮಸ್ ಆಗಿರೋಂಥ ರಘು ಅವರ ರೆಸಿಪಿ ಪೊಟೆಟೊ ಮತ್ತು ಎಗ್. ಇದು ಬಂದು ಬಿಗ್ ಬಾಸಲ್ಲಿ ಅವರು ರಿಪೀಟೆಡ್ ಆಗಿ ಕ್ರೇವಿಂಗ್ಸ್ ಆಗಬೇಕಾದ್ರೆ ಮಾಡ್ಕೊಂಡು ತಿಂತಿದ್ದಂಥ ರೆಸಿಪಿ ಅಂತೆ. ಸೊ ಅವರು ಇದನ್ನ ವಿಡಿಯೋ ಮಾಡಿ ಮೇಕ್ ಮಾಡಿದ್ರು. ನಾವು ಟ್ರೈ ಮಾಡೋಣ, ಯಾವ ಥರ ಬರುತ್ತೆ ನೋಡೋಣ ಅಂತ ಹೇಳಿ. ಸೊ ನಾವು ಇವತ್ತು ನೋಡಿ, ಇವತ್ತು ಬಂದು ಎಗ್ ಮತ್ತೆ ಪೊಟೆಟೊ ಇದನ್ನ ಮಾಡ್ತಿದ್ದೀವಿ. ಇದಕ್ಕೆ ಬಂದು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಂದು ಪೊಟೆಟೊ ಆ್ಯಂಡ್ ಎಗ್. ನಾನು 4 ಎಗ್ ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಸಾಲ್ಟ್, ನೆಕ್ಸ್ಟ್ ಬಂದು ಚಿಲ್ಲಿ ಪೌಡರ್, ನೆಕ್ಸ್ಟ್ ಬಂದು ಗ್ರೀನ್ ಚಿಲ್ಲಿ, ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇದು ಫಸ್ಟ್ ಬಂದು ಫಸ್ಟ್ ಹೇಗೆ ಮಾಡಬೇಕು ಅಂದರೆ ಇದು, ಸೊ ನಾನು ಅವ್ರ ವಿಡಿಯೋ ನೋಡ್ಕೊಂಡು ಮಾಡ್ತಾ ಇರೋದು. ಸೊ ಫಸ್ಟ್ ಬಂದು ಪ್ಯಾನ್ ಇಲ್ಲ, ಸೊ ನಾವು ಇದ್ರಲ್ಲಿ ಮಾಡ್ತಾ ಇದ್ದೀವಿ, ಸಜೆಸ್ಟ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಬಂದು ಆಯಿಲ್ ಹಾಕೋಬೇಕು, ತುಂಬ ಆಯಿಲ್ ಹಾಕೋಬಾರ್ದು. ಸೊ ನೋಡಿ, ಇಷ್ಟು ಆಯಿಲ್ ಹಾಕ್ಬೇಕು, ಇದು ತುಂಬಾನೇ ಅಲ್ಲಿಡ ಇಷ್ಟು ಆಯಿಲ್ ಹಾಕೋಬೇಕು. ಇಷ್ಟು ಆಯಿಲ್ ಹಾಕೊಂಡು ಆಮೇಲೆ ನಾನು ಗ್ಯಾಸು ನೋಡಿ, ಆಮೇಲೆ ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ. ಆಯಿಲ್ ಬಂದು ಬಿಸಿ ಆಗಬೇಕು. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಈ ಪೊಟೆಟೋನ ಹಾಕಿ ಫ್ರೈ ಮಾಡಬೇಕು. ಆಯಿಲ್ ಬಿಸಿ ಆಗಲಿ. ಮತ್ತೆ ಇದು ನನಗೆ ಬಿಗ್ ಬಾಸ್ ರಘು ಅವರು ಕ್ವಾಟ್ಲಿ ಕಿಚನ್ ಇಂದನೂ ನೋಡ್ತಾ ಬಂದಿದ್ದೀನಿ, ಅವ್ರು ಸಖತ್ತಾಗಿ ಅಡುಗೆ ಮಾಡ್ತಾರೆ. ಸೊ ನೋಡೋಣ, ಅವ್ರು ನೋಡ್ಕೊಂಡು ನಾನು ಫಸ್ಟ್ ಫಸ್ಟ್ ಈ ರೆಸಿಪಿನ ಮಾಡ್ತಿದ್ದೀನಿ, ಯಾವ ಥರ ಬರುತ್ತೆ ಅಂತ. ಈಗ ಬಂದು ಆಯಿಲ್ ಸ್ವಲ್ಪ ಬಿಸಿಯಾಗಿದೆ. ಸೊ ಈಗ ನಾವು ಈ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಪೊಟೆಟೊನ ಹಾಕ್ಬೇಕು. ನೋಡಿ ಮೇಡಮ್, ಪತ್ತಲಿಯೋ ನಾ ಹೆಂಗೆ ಇದು ಬಂದು ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ನೋಡಿ ಫ್ರೈ ಮಾಡಬೇಕು. ಕುಕ್ಕಿಂಗ್ ಮಾಡಬೇಕಾದ್ರೆ ಸೊ ಪೇಷನ್ಸ್ ಎಲ್ಲ ಇರಬೇಕು. ಅಪ್ಪ ಮೊಟ್ಟನ್ನ ಆಗ ಮಾತ್ರ ರೆಸಿಪಿ ಚೆನ್ನಾಗಿ ಬರೋದು. ನೋಡಿ, ಈ ತರ ಪ್ಯಾನ್ ಯೂಸ್ ಮಾಡಿ. ಸೊ ಅದ್ರಲ್ಲಿ ಜಾಗ ಸಾಲಿಲ್ಲ ನಮಗೆ, ಅದಕ್ಕೆ ನಾವು ಈ ಪ್ಯಾನ್ ಯೂಸ್ ಮಾಡ್ತಾ ಇದೀವಿ. ಸೊ ನಿಮ್ಮ ಮನೇಲಿ ಈ ತರ ದೋಸೆದಿದ್ರು ಸಾಕು, ಅದೇ ಯೂಸ್ ಮಾಡ್ಬೋದು. ಇದೇನ್ ದೋಸೆ ತವ ಇದು. ಸೊ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ನೋಡಿ, ಅಲ್ಟಿಮೇಟ್ ಆಗಿ ಫ್ರೈ ಆಗ್ತಿದೆ ನೋಡಿ. ಜಾಸ್ತಿ ಆಯಿಲ್ ಹಾಕ್ಬೇಡಿ ನೋಡಿ, ಇಷ್ಟು ಆಯಿಲ್ ಇದ್ರೆ ಸಾಕು. ಅಡುಗೆ ಮಾಡೋದು ಫಸ್ಟ್ ಆಫ್ ಆಲ್ ನಾನು ಈಗ ಕಲಿತಿರೋದು ಆಫ್ಟರ್ ಮ್ಯಾರೇಜ್. ಅದಕ್ಕಿಂತ ಮುಂಚೆ ನಾನು ಅಡುಗೆ ಮಾಡ್ತಾನೆ ಇರ್ಲಿಲ್ಲ, ಮನೇಲಿ ಟೀ ಕೂಡ ಇಡ್ತಿರ್ಲಿಲ್ಲ. ಈಗ ಫೀಲ್ ಆಗ್ತಿದೆ ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡ್ತಾರೆ ಅಂತ. ಗ್ರೇಟ್.
ಈ ಔಟ್ ಸೈಡಲ್ಲೆಲ್ಲ ಫುಡ್ಡು ಎಲ್ಲ ತಿನ್ನೋಕೆ ಹೋಗ್ಬಾರ್ದು ನೋಡಿ. ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಹೆಲ್ತ್ಗೂ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು. ಈ ಔಟ್ಸೈಡ್ ತಿನ್ನೋದ್ರಿಂದ ಈಗೀಗ ಎಲ್ಲ ಕಾಯಿಲೆನೂ ಬರುತ್ತೆ, ಗ್ಯಾಸ್ಟ್ರಿಕ್ ಎಲ್ಲ ಬರುತ್ತೆ. ಅದರಿಂದ ನೀವು ಆದಷ್ಟು ಔಟ್ಸೈಡ್ ಫುಡ್ನ ಅವಾಯ್ಡ್ ಮಾಡಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಸೊ ಪೊಟ್ಯಾಟೊ ಬಂದು ನೋಡಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂತು. ಸೊ ಈಗ ಬಂದು ನಾವು ಇದನ್ನ ಒಂದು ಸೈಡಿಗೆ ನೋಡಿ, ಇಷ್ಟು ಗೋಲ್ಡನ್ ಬ್ರೌನ್ ಬಂದ್ರೆ ಸಾಕು, ಸ್ವಲ್ಪ ಕ್ರಿಸ್ಪಿಯಾಗಿರ್ಬೇಕಲ್ಲ ಅದಕ್ಕೆ. ಸೊ ನೋಡಿ ಈ ತರ ಸೈಡಿಗೆ ಇದು ಮಾಡ್ಕೊಂಡು ಲೋ ಫ್ಲೇಮ್ ಇಟ್ಕೋಬೇಕು. ಈಗ ನೋಡಿ ಲೋ ಫ್ಲೇಮ್ ಇಟ್ಕೋಬೇಕು. ಗೋಲ್ಡನ್ ಬ್ರೌನ್ ಬಂತಾ? ಸೊ ನೆಕ್ಸ್ಟ್ ಬಂದು ಎಗ್. ಸೊ ನಾನು 4 ಎಗ್ ಇಟ್ಟಿದ್ದೀನಿ, 5 ರುಪೀಸ್ ಎಗ್ ಬೆಂಗಳೂರಲ್ಲಿ ಇದು. ಸೊ ಎಗ್ ನೋಡಿ ಎಷ್ಟು ಚಿಕ್ಕದಾಗಿದೆ, ಅದಕ್ಕೆ ನಾನು 4 ಎಗ್ ತಗೊಂಡಿದ್ದೀನಿ. ಇದು 5 ರುಪೀಸ್ ಬ್ಯಾಂಗ್ಳೂರಲ್ಲಿ. ನೋಡಿ ಎಷ್ಟು ಚಿಕ್ಕದಾಗಿದೆ, ನಮ್ಮೂರಲ್ಲೆಲ್ಲ ಎಷ್ಟು ದೊಡ್ಡದಾಗಿರುತ್ತೆ ಎಗ್. ಇದು ಒಂದು ಕೋಳಿದ, ಎಲ್ಲ ಕೋಳಿ ಒಂದೇ ಸೈಜಿಗೆ ಹಾಕೋದು ಗೊತ್ತು ಕೊಡವಾ ಅಂದಲೋಕೆ எனக்கு ವರಾದು. ನೋಡಿ ಒಂದು ಸೈಡಿಗೆ ಹಾಕೋಬೇಕು ಈ ಥರ. ಅಯ್ಯಯ್ಯೋ ಮುಟ್ಟೆ ಇದಾಯಿಡುಮೋ. ನೋಡಿ ಹಿಂಗೆ ಸಪ್ರೇಟ್ ಸಪ್ರೇಟಾಗಿ ಎರಡನ್ನೂ ಹಾಕೋಬೇಕು. ಹಾಕ್ಕೊಂಡು ಫಸ್ಟು ಉಪ್ಪು, ಸೊ ಸ್ವಲ್ಪ ಪೊಟ್ಯಾಟೋಗೂ ಹಾಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ನೀವು ಮಾಡಬೇಕಾದ್ರೆ ಇದನ್ನೆಲ್ಲ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೆಕ್ಸ್ಟ್ ಬಂದು ನಾವು ಸ್ವಲ್ಪ ಖಾರ ಜಾಸ್ತಿ, ಸೊ ಅದರಿಂದ ಖಾರ ನೋಡಿ ಈ ಥರ. ನೆಕ್ಸ್ಟ್ ಬಂದು ಗ್ರೀನ್ ಚಿಲ್ಲಿ. ವಾವ್, ಪಾಕ್ ನೋಡೋಕ್ಕೆ ಎಷ್ಟು ಟೆಂಪ್ಟಿಂಗ್ ಆಗಿದೆ ನೋಡಿ. ನೆಕ್ಸ್ಟ್ ಬಂದು ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ಬಂದು ಇದನ್ನ ನಾವೇನು ಮಾಡಬೇಕು, ಸೆಪ್ರೇಟಾಗಿ ಫ್ರೈ ಮಾಡ್ಕೋಬೇಕು. ಆಮ್ಲೆಟ್ ಆಗೋಯ್ತು ನಮ್ಮದು. ನೋಡಿ ಇದನ್ನ ಸಪ್ರೇಟಾಗಿ ಫ್ರೈ ಮಾಡ್ಕೋಬೇಕು. ಹಂಗೆ ಒಂದೆರಡು ಬರುತ್ತೆ, ಏನೂ ಆಗಲ್ಲ ಅಲ್ಲೇಡ.
ಇದು ಫಸ್ಟೇ ನಾವು ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಇದನ್ನ ಮಾಡಿದ್ರೆ ಇದ್ರ ಕ್ರಿಸ್ಪಿನೆಸ್ ಹೋಗುತ್ತೆ, ಪೊಟೆಟೊ ಕ್ರಿಸ್ಪಿನೆಸ್ ಹಂಗಂತ ಅವ್ರು ಹೇಳಿದ್ರು. ನೋಡಿ ಫುಲ್ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲೋ ಎಲ್ಲೋ ಇದೆಯಲ್ಲ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ. ಸೊ ಈಗ ಬಂದು ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಹಾಂ, ನೋಡಿ ಇಷ್ಟೇ ರೆಸಿಪಿ ಆಯಿತು. ನೋಡಿ ಈ ಥರ ಕಂಪ್ಲೀಟಾಗಿ ಮಿಕ್ಸ್ ನೋಡಿ, ಕಂಪ್ಲೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ಫುಲ್ಲಾಗಿ. ನೀವು ಸಾಲ್ಟ್ ಬೇಕಿದ್ರೆ ಸ್ವಲ್ಪ ಹಿಂಗೆ ಲೈಟಾಗಿ ಹಾಕ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ನೋಡಿ ಈ ಥರ ಕಂಪ್ಲೀಟಾಗಿ ಈ ಥರ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿದೆ. ಆಯಿತು ಬಿಗ್ ಬಾಸ್ ರಘು ಅವರ ರೆಸಿಪಿ. ಈಗ ಬಂದು ಇದು ಸಖತ್ತಾಗಿ ಕುಕ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂದರೆ ನೋಡ್ಬೇಕಾದ್ರೆ ತಿನ್ನಬೇಕು ಅನ್ನಿಸ್ತಿದೆ. ಸೊ ಈಗ ಇದನ್ನ ನಾವು ಸರ್ವ್ ಮಾಡೋಣ. ಸರ್ವ್ ಮಾಡಿ ನನ್ನ ಹಸ್ಬೆಂಡಿಗೆ ಕೊಡೋಣ, ಟೇಸ್ಟ್ ಹೇಗಿದೆ ಅಂತ ಹೇಳಿ. ಸೊ ನಾನು ತಿಂತೀನಿ, ನಾನು ಹೇಳ್ತೀನಿ, ಯಾಕಂದ್ರೆ ರಘು ಅವರ ರೆಸಿಪಿ ಅಲ್ವಾ. ಬನ್ನಿ ಬನ್ನಿ ಗಾಯ್ಸ್. ವಾವ್, ಏ ಈಗಲೇ ತಿನ್ಬೇಕು ಅನಿಸ್ತಿದೆ. ಅವಳು ಸೂಪರ್ ಆಗಿ ಬರೋ. ನನ್ನ ಹಸ್ಬೆಂಡಿಗೆ ಟೇಸ್ಟಿಂಗ್ ಕೊಟ್ಟಿದ್ದೀನಿ ನೋಡಿ, ತಿಂದ್ಬಿಟ್ಟು ಹೇಳ್ತಾರೆ, ತಿಂದ್ಬಿಟ್ಟು ಹೇಳಿ ಹೇಗಿದೆ ಅಂತ.
என் பொண்டாட்டி வந்துட்டு பார்த்தீங்கன்னா ஸ்பெஷலாக பண்ணி கொடுத்துருக்கா. ஏதோ பிக் பாஸில் பண்ணாங்களாம்.
Please talk Kannada. Okay, ಬರುತ್ತೆ, ಟೆಲ್ ಮಿ ಕನ್ನಡ.
எனக்கு கன்னடா பரல்ல, தமிழ்ல ಮಾತಾಡ್ತೀನಿ.
ಏ ಮುರು ಮುರು ಅಂತೆ
அவ்வளோ கிறிஸ்பியாக மொறு மொறுன்னு இருக்குது,
ಬಿಟ್ರೆ ಫುಲ್ಲಾಗಿ ಅವನೇ ತಿಂದು ಖಾಲಿ ಮಾಡ್ತಾನೆ.
நல்லா தான் இருக்குது. ஆனால் வந்துட்டு ரொம்ப வந்துட்டு பார்த்தீங்கன்னா அவங்க கொடுத்த ஹைப் அளவுக்குலாம் பெருசாலாம் ஒன்றும் இல்லை. இந்த பொட்டேட்டோ எக்கும் போட்டு ஃப்ரை பண்ணுறப்போ நல்லாயிருக்கு. எனக்கு பொட்டேட்டோ பிடிக்குன்றனால அது கூட எக்கும் மிக்ஸ் பண்ணி சாப்பிட்றப்போ நல்லாயிருக்கு. நான் ஒரு ஸ்நாக்ஸுக்கு வந்துட்டு பார்த்தீங்கன்னா நல்லாயிருக்கு, சூப்பர்.
ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಸ್ನ್ಯಾಕ್ಸಿಗೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಪೊಟೆಟೊ ಎಗ್
சைட் டிஷ்க்கும் ஆகும். அதாச்சும் நம்ம வந்துட்டு பார்த்தீங்கன்னா lemon rice, curd rice, tomato rice அந்த மாதிரி சாப்பிட்றோன்னா அதுக்கு இது சைட் டிஷ்ஷும் வச்சு சாப்பிட்லாம், சூப்பராக இருக்குது.
ಇದು ನನ್ನ ಟೈಮು, ಸೊ ಟೇಸ್ಟ್ ಮಾಡೋಣ.
நல்லா இருக்கு. ಸ್ನ್ಯಾಕ್ಸ್ಗೆ ಸೂಪರ್ ಆಗಿದೆ. ನಿಜವಾಗ್ಲೂ ಟ್ರೈ ಮಾಡಿ ಮನೇಲಿ. ಮತ್ತೆ ಮಕ್ಳಿಗೆ ಲಂಚ್ ಬಾಕ್ಸಿಗೆಲ್ಲ ಇದನ್ನ ಕೊಡ್ಬೋದು, ಸಖತ್ ಚೆನ್ನಾಗಿದೆ. ಈವ್ನಿಂಗ್ ಟೈಮಲ್ಲಿ ಮಾಡ್ಕೊಂಡು ತಿನ್ಬೋದು, ಕಾಫಿ ಟೀಗೆಲ್ಲ ಅಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ನಾ ಪೊಟ್ಯಾಟೋನೇ ತಿನ್ನಲ್ಲ ಒಂದು ವಿಷಯಕ್ಕೆ, ನಾ ಪೊಟ್ಯಾಟೊ ತಿಂತೀನಿ.
5க்கு எவ்வளோ ரேட்டிங் கொடுப்பீங்க?
4.5.
ಓ, ನೀವು ಮಾಡಿದರೆ ಅದಕ್ಕೋಸ್ಕರ 4.5ನಾ?
ನೋ ನೋ, ನಿಜವಾಗ್ಲೂ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ. ಎಗ್ ಜೊತೆ ಪೊಟ್ಯಾಟೊ ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರಿದಲ್ಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಬಾಯ್.